ಅಥಣಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಆಧಾರ್ ಕಾರ್ಡ್ ಮಾಡುವ ಕಾರ್ಯ ಮತ್ತೆ ಶುರುವಾಗಿದೆ. ಇದು ನಮ್ಮ AT news ವಾಹಿನಿಯ ಫಲಶ್ರುತಿಯಾಗಿದೆ. ಹೌದು ವೀಕ್ಷಕರೇ, ಅಥಣಿ ತಾಲೂಕಿನ ಜನರು ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿಕೊಳ್ಳಲು, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಅನ್ನ ಲಿಂಕ್ ಮಾಡಲು, ಹಾಗೆಯೇ ವಿಳಾಸ ಬದಲಾಯಿಸಲು, ಹೆಸರನ್ನ ಬದಲಾಯಿಸಲು, ಹೀಗೆ ಸಾಕಷ್ಟು ಕಾರಣಗಳಿಂದ ತಹಶೀಲ್ದಾರ್ ಕಚೇರಿಗೆ ಬರ್ತಾ ಇದ್ರು. ಆದ್ರೆ ಅಲ್ಲಿರುವಂತಹ ಕಚೇರಿಯೇ ಕಾಣೆಯಾಗಿತ್ತು. ಕಾರಣ, ಕಚೇರಿ ಜಾಗದಲ್ಲಿ ಗರ್ಭಿಣಿಯರ ಆಸ್ಪತ್ರೆ ಮಾಡಲು ರಾಜ್ಯ ಸರ್ಕಾರದಿಂದ ಅನುದಾನವನ್ನ ಪಡೆದುಕೊಂಡು ಕಚೇರಿಯನ್ನ ಡೆಮಾಲಿಷ್ ಮಾಡಲಾಗಿತ್ತು. ಇದರಿಂದ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿಸಿಕೊಳ್ಳೋದಕ್ಕೆ ಬರುವಂತಹ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗಿತ್ತು. ಈ ವಿಚಾರವನ್ನ ನಮ್ಮ AT news ವಾಹಿನಿಯಲ್ಲಿ ಸವಿವರವಾಗಿ ವರದಿಯನ್ನ ಬಿತ್ತರಿಸಲಾಗಿತ್ತು. ವರದಿಯಿಂದ ಎಚ್ಚೆತ್ತ ತಾಲೂಕು ದಂಡಾಧಿಕಾರಿಗಳು ಮತ್ತೆ ಆಧಾರ್ ಕೇಂದ್ರವನ್ನ ಪುನರಾರಂಭಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ AT news ವಾಹಿನಿಯ ಫಲಶ್ರುತಿ.
ಅಥಣಿ ತಾಲೂಕಿನಲ್ಲಿ ಇದು ಆಧಾರ್ ಕಾರ್ಡ್ ಇಲಾಖೆನ ಕಂಟಿನ್ಯೂ ಆಗಿ ಬಂದಿಟ್ರಿ ಸುಮಾರು ದಿನದಿಂದ. ಯಾಕೆ ಕಾರಣ ಏನು ಸಾರ್ವಜನಿಕರು ಕೇಳ್ತಿದ್ದಾರೆ. ಆಧಾರ್ ಕಾರ್ಡ್ ಸಂಖ್ಯೆದವರು ಸಾಕಷ್ಟು ಅಥಣಿ ಮತಕ್ಷೇತ್ರದಲ್ಲಿ ಮತ್ತು ಅಥಣಿ ತಾಲೂಕಿನಲ್ಲಿ ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವರವರೆಗೆ ಕೆಲವು ಕಾರಣಗಳನ್ನ ಆಧಾರ್ ಕಾರ್ಡ್ ತೊಗೊಂಡು ಬರ್ತಾರೆ. ಆದರೆ ಇಲ್ಲಿ ಇಲಾಖೆನ ಇಲ್ಲ ಬಂದಿದೆ, ಭಾಳ ದಿನ ಬಂದು ಬಿದ್ದೈತಿ, ಇನ್ನೂ ತನಕ ಇಲಾಖೆ ಚಾಲೂ ಆಗಿಲ್ಲ ಅಂತಂದು ಸಾರ್ವಜನಿಕರಿಗೆ ಕೇಳಕತ್ತಾರೆ. ಆದರೆ ನೀವು ಆಧಾರ್ ಕಾರ್ಡ್ ಯಾಕೆ ಸಂಖ್ಯೆ ಚಾಲೂ ಮಾಡಿಲ್ಲ, ಕೇಂದ್ರ ಯಾಕೆ ಇನ್ನೂ ಚಾಲನೆ ಕೊಟ್ಟಿಲ್ಲ, ಕಾರಣ ಏನು ಗೊತ್ತಾಗಲಿಲ್ಲ ಸರ್.
ಆಧಾರ್ ಕಾರ್ಡ್ ಆಪ್ರೇಟರ್ ಇಬ್ಬರು ಆಪ್ರೇಟರ್ದು ಲಾಗಿನ್ ID block ಆಗ್ಯಾವ.
ಹಾಂ ಸರ್.
ಅದು ರಿಪೋರ್ಟ್ ಮಾಡಿದ್ವಿ DC ಅವರಿಗೆ.
ಹಾಂ ಸರ್.
DC ಅವ್ರು ಮತ್ತೊಬ್ಬರು ಲಾಗಿನ್ ID operator login ID ಚಾಲು ಮಾಡಿಕೊಟ್ರು, ಸ್ಟಾರ್ಟ್ ಮಾಡ್ತಾರೆ.
ಯಾಕೆ ಸರ್ ಅವ್ರದ್ದು ಯಾಕೆ ಬ್ಲಾಕ್ ಅದು ಏನು ಗೊತ್ತಾಗಲಿಲ್ಲ ಸರ್ ಅವ್ರದ್ದು?
UDID ಅವ್ರ ಆಫೀಸ್ನಿಂದ ಬರ್ಬೇಕದು.
ಹಾಂ ಸರ್.
ಯಾವ ಕಾರಣಕ್ಕೆ ಬ್ಲಾಕ್ ಆಗ್ಯಾವ ಅವ್ರು ಬ್ಲಾಕ್ ಮಾಡಿರ್ತಾರೆ.
ಇಲ್ಲಿವರೆಗೆ ಬಂದಿಟ್ಟಿದ್ದಕ್ಕೆ ಬದಲಾದ ಏನಾದರೂ ನೀವು ರಿಪೋರ್ಟ್ ಅದು ಹಾಕಿದ್ರಿ ಸರ್ ಜಿಲ್ಲಾಧಿಕಾರಿಗಳಿಗೆ?
ಹಾಕಿವಿ, DC ಜಿಲ್ಲಾಧಿಕಾರಿ ಹಾಕಿವಿ.
ಹಾಕಿದ್ದೀರಾ?
ಹಾಕಿವಿ.
ಅಂತ ಈ ಕೇಂದ್ರ ಯಾವಾಗ ಇನ್ನು ಎಲ್ಲಿವರೆಗೆ ಹೀಗೆ ಇರ್ಬೋದು, ಯಾವಾಗ ಚಾಲೂ ಆಗ್ಬೋದು ಸರ್ ಈ ಕೇಂದ್ರ?
ನಾಳೆ ಅಥವಾ 2 ದಿವಸ ಚಾಲು ಆಗ್ತದೆ.
2 ದಿವ್ಸನಾಗ ಚಾಲೂ ಆಗ್ತದೆ ಸರ್.
ಆಗ್ತದೆ.
ಓಕೆ.